ನಮಸ್ತೆ ಎಲ್ಲರೂ ಹೇಗಿದ್ದೀರಾ? Welcome to my channel. ಇವತ್ತು ನಮ್ಮ ಮನೆಯಲ್ಲಿ ನಾನು ವೈಭವ ಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀನಿ.
ಲೇಟಾಗಿ ಪೋಸ್ಟ್ ಮಾಡ್ತಾ
ಲಕ್ಷ್ಮಿ ಅಂದರೆ ಅಷ್ಟಲಕ್ಷ್ಮಿಯರು. ಅಷ್ಟಲಕ್ಷ್ಮಿಯರಲ್ಲಿ ವೈಭವ ಲಕ್ಷ್ಮಿ ಕೂಡ ಒಬ್ಬರು. ವರಮಹಾಲಕ್ಷ್ಮಿ, ವೈಭವ ಲಕ್ಷ್ಮಿ ಎರಡನ್ನೂ ಸಹ ನಾನು ಪೂಜೆ ಮಾಡ್ತೀನಿ. ವೈಭವ ಲಕ್ಷ್ಮಿ ವ್ರತ ಮಾಡಿ ಸೇಮ್ ವರಮಹಾಲಕ್ಷ್ಮಿ ಥರನೇ ದೇವರನ್ನು ಕೂರಿಸಿ ಪೂಜೆ ಮಾಡೋದು. ಇದನ್ನು ನನಗೆ ಹೇಳ್ಕೊಟ್ಟಿದ್ದು ನಮ್ಮಕ್ಕ. ನಮ್ಮಕ್ಕನೂ ಇದೇ ಥರ ಪೂಜೆ ಮಾಡ್ತಾಯಿದ್ರು. ನಾನು ಅವ್ರ ಮನೆಗೆ ಹೋದಾಗ ನನಗೆ ನಮ್ಮಕ್ಕ ಹೇಳಿದರು, ಈ ಥರ ಪೂಜೆ ಮಾಡು ಒಳ್ಳೆಯದಾಗುತ್ತೆ ಅಂತ. ನಾನು ಅಷ್ಟೇ ಹದಿಮೂರು ವರ್ಷದಿಂದ ಸಹ ನಾನು ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿನೂ ಅಷ್ಟೇ, ವರಮಹಾಲಕ್ಷ್ಮಿನೂ ಇದೇ ಥರ ಕೂರಿಸಿ ವರಮಹಾಲಕ್ಷ್ಮಿ ಅಂತ ಪೂಜೆ ಮಾಡೋದು. ಇದು ವೈಭವ ಲಕ್ಷ್ಮಿ. ವೈಭವ ಲಕ್ಷ್ಮಿನೂ ಅಷ್ಟೇ ವರಮಹಾಲಕ್ಷ್ಮಿ ಥರನೇ ವೈಭವ ಲಕ್ಷ್ಮಿ ಅಂತ ಹೇಳಿ ಪೂಜೆ ಮಾಡೋದು. ಬಟ್ ಇದು ಸ್ವಲ್ಪ ವ್ರತ ಇರುತ್ತೆ, ವ್ರತ ಮಾಡಿ ಪೂಜೆ ಮಾಡಬೇಕಾಗುತ್ತೆ. ವ್ರತ ಏನಪ್ಪ ಅಂದರೆ ಇದಕ್ಕೆ ಎಂಟು ವಾರಗಳ ಕಾಲ ಶುಕ್ರವಾರ, ಎಂಟು ಶುಕ್ರವಾರ ದೇವರಿಗೆ ಪೂಜೆ ಮಾಡೋದು. ಲಾಸ್ಟ್ನೇ ಶುಕ್ರವಾರ, ಎಂಟನೇ ವಾರದಲ್ಲಿ ಲಾಸ್ಟ್ ಶುಕ್ರವಾರ ಈ ರೀತಿ ದೇವ್ರನ್ನ ಕೂರಿಸಿ ಪೂಜೆ ಮಾಡೋದು. ಯಾವ ರೀತಿ ಮಾಡೋದು, ನಮ್ಮ ಮನೇಲಿ ನಾನು ಯಾವ ರೀತಿ ಮಾಡಿದೆ ಅಂತ ನಿಮಗೆ ಹೇಳ್ತೀನಿ. ಹಬ್ಬ ಅಂದರೆ ಗೊತ್ತಲ್ವಾ, ಮೊದಲಿಗೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಇಟ್ಟು ಅರಿಶಿನ ಕುಂಕುಮ ಇಟ್ಟು ಹೊಸ್ಲೆಲ್ಲ ತೊಳೆದು ಅದಕ್ಕೂ ವಿಭೂತಿ ಗಂಧ ಅಕ್ಷತೆ ಎಲ್ಲ ಇಟ್ಟು ಹೊಸ್ಲಿಗೆ ಫಸ್ಟು ಪೂಜೆ ಮಾಡಬೇಕು. ನಂತರ ತುಳಸಿ ಗಿಡ ಇದೆ, ತುಳಸಿ ಗಿಡಕ್ಕೂ ಅಷ್ಟೇ ಪೂಜೆ ಮಾಡಿ ನೆಕ್ಸ್ಟು ನಾವು ಮನೆಯೆಲ್ಲ ಶುಭ್ರ ಮಾಡಿ ನೀಟಾಗಿ ಇಟ್ಕೋಬೇಕು. ಫಸ್ಟು ದೇವ್ರ ಮನೆ, ದೇವ್ರ ಮನೆಯಲ್ಲಿ ಫಸ್ಟು ಮನೆ ದೇವರಿಗೆ ಪೂಜೆ ಸಲ್ಲಿಸಬೇಕು. ಮನೆ ದೇವರ ಪೂಜೆ ಎಲ್ಲ ಸಲ್ಲಿಸಿದ್ದಾದಮೇಲೆ ನಾನು ವೈಭವಲಕ್ಷ್ಮಿ ಯಾವ ರೀತಿ ಕೂರಿಸೋದು ಅಂದರೆ ಲಕ್ಷ್ಮಿ ಯಾವ ರೀತಿ ಕೂರಿಸೋದು ಅನ್ನೋದನ್ನು ಹೇಳ್ತೀನಿ. ಮೊದಲಿಗೆ ಬಾಳೆ ಎಲೆ ಇಟ್ಟು ಎಲೆ ಮೇಲೆ ನಕ್ಷತ್ರಾಕಾರವಾಗಿ ರಂಗೋಲಿ ಬಿಡಬೇಕು. ಅದಕ್ಕೆ ಪದ್ಮದಳಗಳು ಅಂದರೆ ಕಮಲದ ಹೂವಿನ ದಳಗಳು ಬರುತ್ತಲ್ಲ, ಆ ಥರ ದಳಗಳ ಥರ ಅದಕ್ಕೆ ಬರೆದು, ನಾನು ಬರೆದಿದ್ದೀನಲ್ವ ಆ ಥರ ನಿಮ್ಗೆ ಯಾವ ಥರ ಬರುತ್ತೋ ಆ ಥರ ನಾನು ಈ ಥರ ಬರಿತೀನಿ. ಆ ಥರ ರಂಗೋಲಿ ಬಿಟ್ಟು ಇಡಬೇಕು. ಆಮೇಲೆ ಅದರ ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿ ತಗೊಂಡು ಅಕ್ಕಿ ಮೇಲೆ ಒಂದು ಚೊಂಬಿಟ್ಟು ಅದರಲ್ಲಿ ಓಂಕಾರವನ್ನು ಬರೆದು ಆ ಗಂಗೆಯೊಳಗೆ ನಮ್ಮ ನಮಗೆ ಏನೇನು ಸಿಗುತ್ತೋ, ಈಗ ನಾನು ಏನೇನು ಹಾಕಿದೆ ಅಂತ ಹೇಳ್ತೀನಿ. ಅದಕ್ಕೆ ಸ್ವಲ್ಪ ಕಾಯಿನು, ಅರಿಶಿನ, ಕುಂಕುಮ ಅಥವಾ ನಿಮ್ಮದೇನಾದರೂ ಬೆಳ್ಳಿ ಅಥವಾ ಚಿನ್ನ ಏನಾದರೂ ವಸ್ತುಗಳಿದ್ದರೆ ಹಾಕಬಹುದು. ಅದಕ್ಕೆ ಕಮಲದ ಬೀಜ, ಗೋಮತಿ ಚಕ್ರ, ಕವಡೆ, ಗುರುಗಂಜಿ ಬೀಜ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಎಲ್ಲವನ್ನು ಹಾಕಿದ್ದೀನಿ. ವೀಳ್ಯದೆಲೆ ಇಟ್ಟು ಅಥವಾ ಮಾವಿನ ಎಲೆ ಅಥವಾ ವೀಳ್ಯದೆಲೆ ಯಾವುದನ್ನು ಐದು ಇಲ್ಲ ಒಂಬತ್ತು ಇಟ್ಟು ಅದಕ್ಕೊಂದು ತೆಂಗಿನಕಾಯಿನ ಇಟ್ಟು ನಿಮ್ಮ ಮನೇಲಿ ಯಾವುದಿದೆಯೋ ಅದು ಲಕ್ಷ್ಮಿ ಮುಖವಾಡ ಇಟ್ಟು, ಇವಾಗ ನಾವು ಸೀರೆ ಉಟ್ಕೋತೀವಲ್ಲ ಅದೇ ಥರ ಸೀರೆ ಥರ ಉಡ್ಸೋ ಥರ ದೇವರಿಗೆ ಉಡಿಸ್ಬೇಕು. ನಾನು ಇಲ್ಲಿ ಸ್ವಲ್ಪ ಸಿಂಪಲ್ಲಾಗಿ ಮಾಡಿದ್ದೀನಿ, ಹಾಗಾಗಿ ನೆರಿಗೆ ಮಾತ್ರ ತೆಗೆದು ನಾವು ಯಾವ ರೀತಿ ಸೀರೆ ಉಟ್ಕೋತೀವೋ ಆ ಥರ, ಮತ್ತು ಸೆರಗೆಲ್ಲ ನೀಟಾಗಿ ಯಾವ ರೀತಿ ಹಾಕೋತೀವಿ ನೋಡಿ ಅದೇ ಥರ ದೇವರಿಗೂ ಸಹ ಹಾಕಿ ಚಿಕ್ಕದಾಗಿ ನಾನು ಉಡ್ಸಿದ್ದೀನಿ ಇಲ್ಲಿ ದೇವರಿಗೆ. ಆಮೇಲೆ ದೇವರ ಎರಡು ಸೈಡು ಅಷ್ಟೇ ಬಾಳೆಕಂದನ್ನು ಇಟ್ಟಿದ್ದೀನಿ. ದೇವರು ವರಮಹಾಲಕ್ಷ್ಮಿ ಅಂದರೆ ಗೊತ್ತಲ್ವಾ, ಬಾಳೆಕಂದು, ಆ ಥರ ಎರಡು ಕಡೆಯೂ ಬಾಳೆಕಂದಿಟ್ಟು ಎರಡು ಕಡೆ ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ನನಗೆ ಯಾವ ರೀತಿ ಬಂತೋ ಆ ಥರ ನನ್ನ ಅನುಕೂಲಕ್ಕೆ ತಕ್ಕಂತೆ ನಾನು ಸಿಂಪಲ್ಲಾಗಿ ದೇವ್ರ ಪೂಜೆ ಮಾಡಿದ್ದೀನಿ. ನೀವು ಅಷ್ಟೇ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಸಿಂಪಲ್ಲಾಗಿ ಪೂಜೆ ಮಾಡಬಹುದು. ಇದಿಷ್ಟು ದೇವ್ರು ಕೂರಿಸಿದ್ದಲ್ವಾ, ದೇವ್ರು ಕೂರಿಸಿದ್ದೆಲ್ಲ ಆದಮೇಲೆ ಫಸ್ಟು ನಾವು ಗಣಪತಿ ಪೂಜೆ ಮಾಡಬೇಕು. ನಮ್ಮ ಮನೆಯಲ್ಲಿ ಒಂದು ಪುಟಾಣಿ ಬೆಳ್ಳಿ ಗಣಪತಿ ವಿಗ್ರಹ ಇತ್ತು. ಅದಕ್ಕೆ ನಾನು ಗಣಪತಿ ಪೂಜೆ ಫಸ್ಟು ಗಣಪತಿ ಪೂಜೆ ಮಾಡಿ ಅಲ್ಲಿ ದೀಪ ಹಚ್ಚಿ ನೆಕ್ಸ್ಟ್ ಮಾಮೂಲಿ ದೇವ್ರು ಕೂರಿಸಿದ್ವಲ್ಲ, ಕಸ ಎಲ್ಲ ಇಟ್ಟು ದೇವ್ರು ಕೂರಿಸಿದೀವಲ್ವ, ಸೇಮ್ ವೈಭವ ಲಕ್ಷ್ಮಿ ಅಂತ ಹೇಳಿ ಪೂಜೆ ಮಾಡೋದು. ಇದೇ ಥರ ಸೇಮ್ ವರಮಹಾಲಕ್ಷ್ಮಿ ಅಂತ ಹೇಳಿ ವರಮಹಾಲಕ್ಷ್ಮಿ ಪೂಜೆ ಮಾಡೋದು, ವೈಭವ ಲಕ್ಷ್ಮಿ ಅಂತ ಹೇಳಿ ವೈಭವ ಲಕ್ಷ್ಮಿ ಪೂಜೆ ಮಾಡೋದು ಅಷ್ಟೇ. ಈಗ ದೇವ್ರು ಕೂರಿಸ್ತೀವಲ್ಲ ಅದಕ್ಕೆ ಮತ್ತೆ ನೀರಿಂದ ಪ್ರೋಕ್ಷಣೆ ಮಾಡಿ ಮೊದಲಿನಂತೆ ಅರಿಶಿನ ಕುಂಕುಮ ಗೆಜ್ಜೆ ಬತ್ತಿ ಗೆಜ್ಜೆ ವಸ್ತ್ರ ಹಾಕ್ತೀವಲ್ಲ ಆ ಥರ ಎಲ್ಲ ಹಾಕಿ ದೇವರಿಗೆ ಒಂದು ಸ್ವಲ್ಪ ಹೂವು ಇಟ್ಟು ಮಾಮೂಲಿ ಪೂಜೆ ಎಲ್ಲ ಮಾಡಬೇಕು. ನೀನೇ ವೈಭವ ಲಕ್ಷ್ಮಿ ಅಂತ ಹೇಳಿ ವೈಭವ ಲಕ್ಷ್ಮಿ ಬುಕ್ ಬರುತ್ತೆ, ಆ ಬುಕ್ಕಲ್ಲಿ ಅವ್ರ್ಯಾವ ರೀತಿ ಕೊಟ್ಟಿದ್ದಾರೆ ಆ ರೀತಿ ಹೇಳ್ಕೊಂಡು ಶಾಸ್ತ್ರೋಕ್ತವಾಗಿ ದೇವರಿಗೆ ಪೂಜೆ ಮಾಡಬೇಕು. ಆ ಬುಕ್ಕಲ್ಲಿ ಪ್ರತಿಯೊಂದು ಇದೆ, ವೈಭವ ಲಕ್ಷ್ಮಿ ಬುಕ್, ಆ ಬುಕ್ಕಲ್ಲಿ ಅದೇ ಥರ ಶಾಸ್ತ್ರೋಕ್ತವಾಗಿ ದೇವರಿಗೆ ಪೂಜೆ ಮಾಡಬೇಕು. ಎಲ್ಲ ಆದಮೇಲೆ ದೇವರಿಗೆ ಪ್ರಿಯವಾದದ್ದು ಸಜ್ಜಿಗೆ. ಸಜ್ಜಿಗೆ ಮಾಡಿ ವೈಭವ ಲಕ್ಷ್ಮಿಗೆ ಎಡೆ ಮಾಡಬೇಕು. ಆಮೇಲೆ ಮಹಾಮಂಗಳಾರತಿ ಮಾಡಬೇಕು. ಊದ್ಬತ್ತಿ ಬೆಳಗಿ, ಕರ್ಪೂರ, ತುಪ್ಪದ ಬತ್ತಿ ಎಲ್ಲ ಬೆಳಗಿ ಧೂಪದಿಂದ ದೇವರಿಗೆ ಬೆಳಗಬೇಕು. ಮಹಾಮಂಗಳಾರತಿ ಮಾಡಿ ದೇವರನ್ನು ಬೇಡ್ಕೋಬೇಕು. ನಮ್ಮ ಇಷ್ಟಾರ್ಥಗಳೇನಿದೆ, ನಮಗೇನೇನು ಅನುಕೂಲ ಬೇಕು ಅನ್ನೋದನ್ನೆಲ್ಲ ದೇವ್ರ ಹತ್ರ ಬೇಡ್ಕೋಬೇಕು ನಾವು. ಯಾಕಂದರೆ ನಮಗೆ ಭಗವಂತನೇ ಎಲ್ಲ ಕರುಣಿಸೋದ್ರಿಂದ ಅದಕ್ಕೆ ದೇವ್ರ ಹತ್ರನೇ ನಾವೆಲ್ಲ ಬೇಡ್ಸ್ ಬೇಡ್ಕೋಬೇಕು. ವೈಭವ ಲಕ್ಷ್ಮಿ ಆಗಿರೋದ್ರಿಂದ ವೈಭವವಾಗಿ ಏನಾದರೂ ಕೊಡು ತಾಯಿ, ಅಥವಾ ನಮ್ಮ ಇಷ್ಟಾರ್ಥಗಳು ಸಿದ್ಧಿಸಲಿ ಅಂತ ನಾವು ಅಮ್ಮನ್ನ ಕೇಳ್ಕೋಬೇಕು. ಎಂಟು ಜನ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆಯನ್ನು ಇಟ್ಟು ಹೂವನ್ನು ಮುಡಿಸಿ ಮಡ್ಲಕ್ಕಿನ ಕೊಡಬೇಕು. ಮಡ್ಲಕ್ಕಿ ಜೊತೆಗೆ ಒಂದು ವೈಭವ ಲಕ್ಷ್ಮಿ ವ್ರತದ ಬುಕ್ ಬರುತ್ತಲ್ವ, ಆ ಬುಕ್ಕನ್ನು ಸಹ ಎಂಟು ಜನ ಮುತ್ತೈದೆಯರಿಗೆ ಕೊಡಬೇಕು.
ಆ ಥರ ಆ ಶಾಸ್ತ್ರದಲ್ಲಿದೆ. ಹಾಗಾಗಿ ನಾನು ಅದನ್ನೇ ಪಾಲಿಸ್ತಾ ಇದ್ದೀನಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಮಡ್ಲಕ್ಕಿ ಕೊಟ್ಟು, ಅಥವಾ ನಿಮ್ಗೆ ಅನುಕೂಲ ಏನಾದರೂ ಇದೆ ಅಂದರೆ ಸ್ವಲ್ಪ ಸೀರೆನೋ ಅಥವಾ ಏನಾದರೂ ಬೇರೆ ಗಿಫ್ಟ್ಸು ನೀವು ಕೊಡಬಹುದು. ನಾನು ಬ್ಲೌಸ್ ಪೀಸ್ ಇಟ್ಟು ಒಂದು ಮೂರು ಥರ ಹಣ್ಣು ಇಟ್ಟು ಮಾಮೂಲಿ ಮಡ್ಲಕ್ಕಿಗೆ ಏನೇನು ಹಾಕ್ತೀವೋ ಅದನ್ನೆಲ್ಲ ಕೊಟ್ಟು ಮುತ್ತೈದೆಯರಿಗೆ ಕೊಟ್ಟು ಅವರ ಆಶೀರ್ವಾದವನ್ನು ನಾವು ಪಡ್ಕೋಬೇಕು. ಇನ್ನೂ ಎಂಟು ಜನ ಅಂತಲೇ ಕರೆಯೋಗಿಲ್ಲ, ನಮ್ಮ ಸುತ್ತಮುತ್ತ ಎಷ್ಟು ಜನ ಮುತ್ತೈದೆಯರಿದ್ದಾರೋ ಎಲ್ರಿಗೂ ನೀವು ಬುಕ್ಸ್ ಕೊಡಲಿಲ್ಲ ಅಂದ್ರೂ ಎಂಟು ಜನಕ್ಕೆ ಎಂಟು ಬುಕ್ಸ್ ಕೊಡಿ. ಮಿಕ್ಕಿದವರು ಎಲ್ರಿಗೂ ಮಾಮೂಲಿ ಅರಿಶಿನ ಕುಂಕುಮ ಕೊಟ್ಟು ಮಡ್ಲಕ್ಕಿ ಕೊಡಿ. ಯಾಕಂದರೆ ಮುತ್ತೈದೆಯರು ಎಷ್ಟು ಜನ ಆದರೂ ಒಳ್ಳೆಯದೇ ಅಲ್ವಾ. ಆ ಥರ ನಾನು ಎಂಟು ಜನಕ್ಕೆ ಮಾತ್ರ ಬುಕ್ ಇಡ್ತೀನಿ, ಬೇರೆ ಎಲ್ಲ ಇನ್ನೂ ಜಾಸ್ತಿ ಜನ ಬರ್ತಾರೆ, ಅವರಿಗೆಲ್ಲ ಮಾಮೂಲಿ ಮಡ್ಲಕ್ಕಿ ಕೊಟ್ಟು ಅವರ ಆಶೀರ್ವಾದ ಪಡಿತೀನಿ. ಆಶೀರ್ವಾದ ಮಾಡಿ ಅಂತ ಹೇಳಿ ಅವರಿಗೆ ಅಕ್ಷತೆ ಕೊಟ್ಟು ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ನಾವು ಆಶೀರ್ವಾದವನ್ನು ಪಡ್ಕೋಬೇಕು. ಈ ವೈಭವ ಲಕ್ಷ್ಮಿನ ಹೀಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೊಬಹುದು. ಬಡವರಿದ್ದಾರೆ, ನಮಗೆ ಮಾಡೋಕ್ಕಾಗಲ್ಲ ಅಂದರೆ ಪರವಾಗಿಲ್ಲ, ಒಂದು ಬಟ್ಲಲ್ಲಿ ಬರೀ ಕಾಯಿನ್ಸು ಕಾಯಿನ್ ಇಟ್ಟು ನೀನೇ ವೈಭವ ಲಕ್ಷ್ಮಿ ಅಂತ ಹೇಳಿ ಬರೀ ಕಾಯಿನ್ಗೆ ನೀವು ಏನು ವಿಭೂತಿ, ಗಂಧ, ಅಕ್ಷತೆ, ಅರಿಶಿನ ಕುಂಕುಮ ಇಟ್ಟು ಒಂದು ಹೂವಿಟ್ಟು ಸಾಕು. ಅದಷ್ಟು ಕಾಯಿನ್ಗೆ ದೇವರು ಭಕ್ತಿಯಿಂದ ಪೂಜೆ ಮಾಡಿ. ನನಗೆ ಆ ತಾಯಿ ಅನುಕೂಲ ಕೊಟ್ಟಿದ್ದಾಳೆ, ಆ ರೀತಿ ನಾನು ಮಾಡ್ತಾಯಿದ್ದೀನಿ. ನಿಮಗಾಗಲ್ಲ ಅಂದವರು ಸಾಕು, ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟರ ಮಟ್ಟಿಗೆ ಪೂಜೆ ಮಾಡಬಹುದು. ಯಾಕಂದರೆ ಆಡಂಬರಕ್ಕಿಂತ ಭಕ್ತಿ ತುಂಬ ಮುಖ್ಯ. ಭಕ್ತಿಯಾಗಿದ್ದರೆ ದೇವರು ಒಲ್ದೇ ಒಲಿತಾಳೆ. ಆ ಥರ ನಾನು ಹದಿಮೂರು ವರ್ಷದಿಂದ ಯಾಕೆ ಪೂಜೆ ಮಾಡ್ತಾಯಿದ್ದೀನಿ ಅಂದರೆ, ಆ ತಾಯಿ ಪೂಜೆ ಮಾಡಿದಾಗಿಂದ ಒಂದೊಂದೇ ಒಂದೊಂದೇ ಮೆಟ್ಟಿಲು ನಾವು ಅಭಿವೃದ್ಧಿ ಹೊಂದಿದ್ದೀವಿ. ಹಾಗಾಗಿ ನಾನು ಇವತ್ತಿಗೂ ಸಹ ಅಮ್ಮನ ಪೂಜೆನ ಮಾಡ್ತಾನೇ ಇದ್ದೀನಿ. ನೀವು ಅಷ್ಟೇ ಇದೇ ರೀತಿ ವೈಭವ ವರಮಹಾಲಕ್ಷ್ಮಿನೂ ಕೂಡ ಮಾಡಬಹುದು. ನಿಮಗೆ ಏನು ಅನುಕೂಲ ಆಗುತ್ತೋ ಆ ಥರ ಮನೆಯಲ್ಲಿ ಅಡುಗೆ ಊಟ ಮಾಡಿ. ನಾನಂತೂ ಸಿಂಪಲ್ಲಾಗಿ ಮಾಡಿದ್ದೀನಿ, ನನಗೆ ಅವತ್ತಿಗೆ ಎಷ್ಟು ಮಟ್ಟಿಗೆ ಅನುಕೂಲ ಆಯಿತೋ ಅಷ್ಟರ ಮಟ್ಟಿಗೆ ನಾನು ಮಾಡಿದ್ದೀನಿ. ನೀವು ನಿಮಗೆ ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟರ ಮಟ್ಟಿಗೆ ದೇವರಿಗೆ ಪೂಜೆ ಮಾಡಿ. ಇದೆಲ್ಲ ಆದಮೇಲೆ ನಾನು ಅವತ್ತಿನೇ ಶುಕ್ರವಾರನೇ ನೈಟ್ ಒಂದು ಹತ್ತುವರೆ ಮೇಲೆ ಮುತ್ತೈದೆಯರು ಎಲ್ಲ ಬಂದು ಹೋದ್ಮೇಲೆ ನಾನು ದೇವರಿಗೆ ಆರತಿ ಮಾಡ್ತೀನಿ. ಅಂದರೆ ದೃಷ್ಟಿಯಾಗಿರುತ್ತಲ್ಲ ಅಮ್ಮನಿಗೆ, ದೃಷ್ಟಿಯೆಲ್ಲ ತೆಗಿತೀನಿ. ಅಂದರೆ ರತ್ನೀರು ಮಾಡಿ ದೇವರಿಗೆ ಲಾಸ್ಟಲ್ಲಿ ರತ್ನೀರನ್ನೆಲ್ಲ ಮಾಡಿ ಆಚೆ ಹಾಕಬೇಕು, ಆ ದೃಷ್ಟಿಯೆಲ್ಲ ಹೋಗಲಿ ಅಂತ.
ಇದೆಲ್ಲ ಆದಮೇಲೆ ದೇವರನ್ನ ನಾನು ಅವತ್ತೇ ಸಡಿಲಿಸ್ತೀನಿ. ಯಾಕಂದರೆ ದೇವರಂದರೆ ಗೊತ್ತಲ್ವಾ, ತುಂಬ ಪವರ್ಫುಲ್ಲು. ದೇವ್ರನ್ನ ಇಟ್ಕೊಂಡು ಮಲ್ಗೋಕ್ಕಾಗಲ್ಲ, ಏನೇನೋ ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ದೇವ್ರನ್ನ ಪೂಜೆ ಮಾಡಿ ನಾನು ಅವತ್ತಿನ ದಿನವೇ ಸೊಡ್ಲಿಸ್ಬಿಡ್ತೀನಿ. ಅಂದರೆ ಸ್ವಲ್ಪ ಪೂಜೆ ಎಲ್ಲ ಮಾಡಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಆದಿಂಗಿದ ಮೇಲೆ ಪೂಜೆ ಎಲ್ಲ ಮಾಡಿ ದೇವರಲ್ಲಿರೋ ಒಂದು ಹೂವನ್ನು ಅಥವಾ ಕಳಸನೇ ಸ್ವಲ್ಪ ಲೈಟಾಗಿ ಆ ಕಡೆ ಈ ಕಡೆ ತಿರುಗಿಸಿ ದೇವರನ್ನು ಸೊಡ್ಲಿಸ್ತೀನಿ. ಇಷ್ಟು ಪೂರ್ತಿ ನಾನು ಪೂಜೆಯನ್ನು ಮಾಡ್ತೀನಿ. ಪೂಜೆ ಎಲ್ಲ ಮಾಡಿ ಆದಮೇಲೆ ಮಾಮೂಲಿ ದೇವರಿಗೆ ಏನೇನು ಬೇಕೋ ಎಲ್ಲ ಬೇಡ್ಕೊಂಡಿದ್ದಾಯ್ತಲ್ವ, ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊತಿದ್ದೀನಿ. ಇದನ್ನು ನಾನು ಹದಿಮೂರು ವರ್ಷದಿಂದ ಮಾಡ್ತಾಯಿದ್ದೀನಿ, ಹಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ. ನನಗೆ ಆ ತಾಯಿ ಎಷ್ಟು ವರ್ಷಗಳ ಕಾಲ ಅನುಕೂಲ ಮಾಡಿಕೊಡ್ತಾಳೋ ಅಷ್ಟು ವರ್ಷಗಳ ಕಾಲ ನಾನು ಪೂಜೆ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬೇಕಿದ್ದರೆ ನೀವು ವರಮಹಾಲಕ್ಷ್ಮಿನೂ ಅಷ್ಟೇ ಇದೇ ರೀತಿ ಕೂರಿಸ್ಕೊಂಡು ನಿಮಗೇನಾದರೂ ಅಲಂಕಾರ ಬೇಕಿದ್ದರೆ ಚೇಂಜ್ ಮಾಡೋಂಗಿದ್ರೆ ಅಲಂಕಾರ ಚೇಂಜ್ ಮಾಡಿಕೊಂಡು ಪೂಜೆ ಮಾಡಿ. ಧನ್ಯವಾದಗಳು.